ರಾಷ್ಟ್ರೀಯ ಸಿಕಲ್ ಸೆಲ್ ಅನಿಮಿಯಾ ನಿರ್ಮೂಲನೆ ಅಭಿಯಾನಕ್ಕೆ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಾಂಕಾಳ ಎಸ್.ವೈದ್ಯ ಕಾರವಾರದಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಅವರು ಸ್ವಚ್ಛ ಕುಡಿಯುವ ನೀರಿನ ಬಗ್ಗೆ ಜಾಗೃತಿ ಮೂಡಿಸುವ ಪೋಸ್ಟರ್ ಬಿಡುಗಡೆ ಮಾಡಿ ಶುಚಿ ರುಚಿ ಸಂಚಾರಿ ವಾಹನಗಳನ್ನು ಲೋಕಾರ್ಪಣೆಗೊಳಿಸಿದರು.
FDK.
ದೇವ್ರು ಒಳ್ಳೇದ್ ಮಾಡ್ಲಿ ಅಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ. ಅದು ನಿಮ್ಗೆ ಅವಶ್ಯಕತೆ ಇಲ್ಲ ಅಂದ್ರೆ ಬೇರೆ ಇಲ್ಲ.
ಬಳಿಕ ಸಚಿವರು ಜಿಲ್ಲಾ ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸಿ ಜಿಲ್ಲೆಯ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಅಭಿವೃದ್ಧಿ ಕಾರ್ಯಗಳಿಗೆ ಚುರುಕು ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ನಾವು ಬೇರೆ ಎಲ್ಲ ಅಲ್ಲಿ
ನಮ್ಮಲ್ಲಿ 450 ಹಾಸಿಗೆಗಳ ಕಾರ್ಯ ತ್ವರಿತ ನಡೀತಾ ಇದೆ. Multi speciality.
ನೀವು ತಿಳ್ಕೊಂಡಿರ್ಬೋದು, ನಿಮ್ಮನ್ನು ನಂಬ್ಕೊಂಡು ಈ ಜಿಲ್ಲೆ ಇದೆ ಅನ್ನೋದು, ನಿಮ್ಮನ್ನು ನಂಬ್ಕೊಂಡು ಈ ಜಿಲ್ಲೆ ಇಲ್ಲ, ನಮ್ಮ ಸರ್ಕಾರ ಇದೆ.
ಬಳಿಕ ಸುದ್ದಿಗಾರರೊಂದಿಗೆ ಅವರು, ಕಾಡು ಪ್ರಾಣಿಗಳ ದಾಳಿಯಿಂದ ಪ್ರಾಣ ಕಳೆದುಕೊಂಡವರಿಗೆ ಪರಿಹಾರ ನೀಡಲಾಗುತ್ತದೆ.
ನಾವು
ಅದೇ ಮಾದರಿಯಲ್ಲಿ ಮಂಗನ ಕಾಯಿಲೆ ಹಾಗೂ ಹಾವು ಕಡಿತದಿಂದ ಸಾವಿಗೀಡಾದವರಿಗೆ ಪರಿಹಾರ ನೀಡುವ ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದರು.
ಯಾರತ್ರ ಕೇಳುವಂಥದ್ದು ಇರೋದಿಲ್ಲ. ಇಲ್ಲಿ ಹಾವು ಕಡಿದ್ರೂ ಸಿಗೋದಿಲ್ಲ, ಅಥವಾ ಮಂಗನ ಕಾಯಿಲೆ ಬಂದರೂ ಸಿಗೋದಿಲ್ಲ. ಬಾಕಿ ಎಲ್ಲದಕ್ಕೂ ಏನಾದರೂ ವ್ಯತ್ಯಾಸ ಆದರೆ, ಪ್ರಾಣಿಗಳಿಂದ ಏನಾದರೂ ಆದರೆ 15 ಲಕ್ಷದವರೆಗೆ ಕೊಡ್ತಾರೆ. ಅಲ್ಲೇ ನಾನು ಅದನ್ನು ಕನ್ಸಿಡರ್ ಮಾಡಬೇಕು ಅಂದರೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಪರಿಹಾರನೂ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇನೆ.